ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel NanunannaKanasu. So ಇವತ್ತಿನ ವಿಡಿಯೋದಲ್ಲಿ ನಾನು ಏನಪ್ಪ ತೋರಿಸ್ಕೊಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಅಂದರೆ, ನಾಲ್ಕು ತಿಂಗಳಿಂದ ಆರು ತಿಂಗಳವರೆಗೂ ಸರಿ ಯಾವ ರೀತಿ ಮಾಡಿ ತಿನ್ನಿಸ್ಬೋದು ಅಂತ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ, ನಾಲ್ಕು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ರಾಗಿ ಸರಿ ಯಾವ ರೀತಿ ಮಾಡೋದು, ಪ್ರಿಪೇರ್ ಮಾಡ್ಕೊಳ್ಳೋದು ತೋರ್ಸೋಣ ಅಂತ ಬರ್ತಿದ್ದೀನಿ. So get ready. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಹಾಗೆ ನನ್ನ ಚಾನಲ್ ನಾಳೆ subscribe ಮಾಡಿರೋರ್ಗು ವಿಡಿಯೋ ಪೂರ್ತಿ ನೋಡಿ, ಹಾಗೆ ಪ್ಲೀಸ್ subscribe ಮಾಡಿ ಅಂತ ಕೇಳ್ಕೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾವು ಮೂರು ಸೇರಾಗೋಷ್ಟು ರಾಗಿನ ತೊಗೊಂಡಿದ್ದೀವಿ. ಅದನ್ನು ತುಂಬ ಚೆನ್ನಾಗಿ ತೊಳಿಬೇಕು. ನಾವಂತೂ ಒಂದು ಮೂವತ್ತರಿಂದ ಮೂವತ್ತೈದು ಸಲನಾದ್ರು ತೊಳೆದಿದ್ದೀವಿ, ಅಷ್ಟು ಗಲೀಜಿತ್ತು ರಾಗಿಲಿ. ಅದಾದ ನಂತರ ನಾವು ಅದನ್ನು ಸೋರ್ ಸೋರಿಕ್ಕಿ ಮತ್ತೆ ಅದನ್ನು ಮೊಳಕೆ ಕಟ್ಟುತ್ತೀವಿ ಈ ರೀತಿ. ಆ ಮೊಳಕೆ ಕಟ್ಟಿದ್ದನ್ನು ನಾವು ಆ ನಂತರ ಚೆನ್ನಾಗಿ ಮೊಳಕೆ ಬಂದಿದೆಯಾ ಇಲ್ವಾ ಅಂತೆಲ್ಲ ನೋಡ್ಕೊಳ್ಳಿ. ಅಂದರೆ ಮೊಳಕೆ ಬರೋ ಥರ ಇದ್ರೂ ಸಾಕು, ಸಣ್ಣದಾಗಿ ಇದ್ರೂ ಸಾಕು, ಫುಲ್ಲು ಮೊಳಕೆ ಬರಬೇಕು ಅನ್ನೋ ಥರನೂ ಏನಿಲ್ಲ. ಸೊ ಇದಾದ್ಮೇಲೆ ನಾವು ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಅಂದರೆ ಬಿಸಿಲಲ್ಲೇ ಒಣಗಿಸ್ಬೇಕು ಅಂತ ಏನಿಲ್ಲ, ಗಾಳೀಲಿ ಕೂಡ ಒಣಗಿಕೊಂಡ್ರು ಓಕೆ. ಯಾಕಂದರೆ ರಾಗಿ ಬೇಗ ಒಣಗ್ಬಿಡುತ್ತೆ. ಸೊ ಅದರಿಂದ ನಾವು ಅದು ಟೆರೆಸ್ ಮೇಲೆ ತೊಗೊಂಡೋಗಿ ಒಣಗಾಕಿದ್ದು. ನಾನೀಗ ಇದನ್ನು ಸ್ಟಾರ್ಟ್ ಮಾಡಿರೋದು ಐದೂವರೆ ತಿಂಗಳಿಗೆ. ನಾನು ಇದನ್ನು ಡಾಕ್ಟರ್ ಸಜೆಸ್ಟ್ ಮಾಡಿ ಅವ್ರ ಹತ್ರ ಕೇಳಿ ತಿಳ್ಕೊಂಡು ಸ್ಟಾರ್ಟ್ ಮಾಡಿರೋದು. ಯಾಕೆಂದರೆ ಮಕ್ಕಳಿಗೆ ಅವರು ಡೈಜೆಷನ್ ಆಗುತ್ತಾ ಇಲ್ವೋ ನೋಡಿ ತಿಳಿಸಿ ಹೇಳ್ತಾರೆ. ಸೊ ಅದಕ್ಕೂ ಮುಂಚೆ ನಾವು ಅವ್ರ ಡಾಕ್ಟರ್ ಹೇಳಿದ್ರು ಬೇರೆ ಪ್ಯೂರಿ ಮಾಡಿ ತಿನ್ಸೋಕ್ಕೆ, ಅದನ್ನು ಕೂಡ ಟ್ರೈ ಮಾಡಿ ತಿನ್ಸಿದ್ದೀನಿ. ಅದಾದಮೇಲೆ ಅವರು ಅವಳಿಗೆ ಓಕೆ ಅಂದಾದ್ಮೇಲೆ ಇದು ರಾಗಿ ಸರಿ ಸಜೆಸ್ಟ್ ಮಾಡಿದ್ರು. ಸೊ ಇದಕ್ಕೆ ನಾವು ಇನ್ನೂ ಕೆಲವೊಂದು ಆ್ಯಡ್ ಕೂಡ ಮಾಡಿದ್ದೀನಿ, ಅದೇನು ಅಂತ ಮುಂದೆ ತೋರಿಸ್ತೀನಿ. ಇದಾದ್ಮೇಲೆ ಏನಪ್ಪಾ ಅಂತ ಅಂದರೆ, ಡಾಕ್ಟರ್ ಸಜೆಸ್ಟ್ ತಗೊಳ್ದೇನೆ ಮುಂದುವರಿಬೇಡಿ. ಯಾಕೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಮಗುವಿಗೆ ಜೀರ್ಣ ಆಗುತ್ತೋ ಇಲ್ವೋ. ಸೊ ಹಾಗೆ ನಮಗೂ ಗೊತ್ತಾಗುತ್ತೆ, ಬಟ್ ಆದರೂ ಡಾಕ್ಟರ್ ಸಜೆಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಒಂದ್ಸಾರಿ ನಿಮ್ಮ ಮಗು ತಿನ್ನೋಕೆ ರೆಡಿ ಅನ್ನೋ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಬಾದಾಮಿ ಕೂಡ ಹಾಕ್ತಾ ಇದ್ದೀನಿ. ಇದಾದ್ಮೇಲೆ ನಾವು ಮತ್ತೆ ಅಲ್ಲಿಂದ ತಗೊಂಡು ಬಿಸಿಲಿಂದ ಒಣಗಾದ್ಮೇಲೆ ಅದನ್ನು ಸ್ವಲ್ಪ ಎಲ್ಲ ನೀಟ್ ಮಾಡಿಕೊಂಡು ಬಾಣಲೀಲಿ ಒಂದು ಮೀಡಿಯಮ್ ಉರಿಲಿ ಅದನ್ನು ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಬಾದಾಮಿನಿ ಕೂಡ ಹಾಗೆ ಹುರ್ಕೊಂಡು ಸೊ ಇದನ್ನು ಮಿಲ್ಗೆ ಹಾಕಿಸ್ಬೇಕು.
ಕೆಂಪು ರಾಗಿ ಆಗಿದ್ರೆ ತುಂಬ ಒಳ್ಳೆಯದು. ಬಾದಾಮಿ ಕೂಡ ಮಕ್ಕಳಿಗೆ ತುಂಬ ಒಳ್ಳೇದಲ್ವಾ? ಸೊ ಅದಕ್ಕೆ ಅದನ್ನು ತಿನ್ನೋದ್ರಿಂದ ಮಕ್ಕಳು ವೆಯ್ಟ್ ಗೈನ್ ಕೂಡ ಆಗ್ತಾರೆ. ಸೊ ಆದ್ದರಿಂದ ಬಾದಾಮಿ ಕೂಡ ಹಾಕಿ, ಅಂದರೆ ಇದೆರಡೇ ಐಟಮ್ ಹಾಕೋದು ಫಸ್ಟು ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ, ಯಾಕೆಂದರೆ ಬೇರೆ ಐಟಮ್ಸ್ ಎಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ. ಸೊ ಅದಕ್ಕೆ ಎರಡೇ ಐಟಮ್ ಹಾಕೋದು. ಸೊ ಪೌಡರ್ ಆದಮೇಲೆ ಈ ರೀತಿ ಇರುತ್ತೆ. ಇದನ್ನು ನಾವು ಯಾವ ರೀತಿ ಜರಡಿ ಇಡಬೇಕು ಅಂತ ಅಂದರೆ, ಒಂದು ವೈಟ್ ದುಪ್ಪಟ್ಟ ಇದ್ರೂ ಓಕೆ, ಯಾವ್ದಾದ್ರು ಬಟ್ಟೆ, ಆ ಬಟ್ಟೆಲಿ ನಾವು ಜರಡಿ ಹಿಡಿಯಬೇಕು. ನಾರ್ಮಲ್ ಅಕ್ಕಿ ಜರಡಿ ಹಿಡಿಯೋದ್ರಲ್ಲಿ ಹಿಡಿಬಾರ್ದು. ಸಣ್ಣ ಬಟ್ಟೆಲಿ ನಾವು ಜರಡಿ ಇಟ್ಕೊಂಡ್ರೆ ಮಗು ತಿನ್ನೋದಕ್ಕೆ ಒಳ್ಳೇದು. ಸೊ ಅದು ಮಾಡಾದ್ಮೇಲೆ ಈ ರೀತಿ ಬರುತ್ತೆ. ಇದನ್ನು ನೀವು ಲಿಕ್ವಿಡ್ ಟೈಪಲ್ಲಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದು. ನಾನು ನಮ್ಮ ಪಾಪು ಈ ರೀತಿ ತಿನ್ನೋದ್ರಿಂದ ಸ್ವಲ್ಪ ಅವಳಿಗೆ ತಿನ್ನೋದಕ್ಕೆ ಓಕೆ ಅಂತ ಅನಿಸ್ಬೇಕು. ಆ ರೀತಿ ನಾನು ಕುತ್ಕೊಂಡು ತಿನ್ನಿಸ್ಬೇಕು ಮೇಯ್ನು. ಯಾಕೆ ಅಂತ ಅಂದರೆ ತಿಂದಿದ್ದು ಹೊಟ್ಟೆ ಒಳಗಡೆ ಡೈರೆಕ್ಟಾಗಿ ಹೋಗುತ್ತೆ. ಮಲಗಿಸಿ ತಿನ್ನೋದ್ರಿಂದ ಅದು ಮೆತ್ತಿಗೆ ಇರುತ್ತೆ ಅನ್ನೋದು ಇರುತ್ತೆ. ಹಾಗೆ ಮಲಗಿಸ್ಕೊಂಡು ತಿನ್ನಿಸ್ಬೋದು, ಮತ್ತೆ ಕಾಲ ಮೇಲೆ ಹಾಕೊಂಡು ತಿನ್ನಿಸ್ಬೋದು, ಅದು ಹೈಟ್ ಬರುತ್ತೆ. ಮಲಗಿಸ್ಕೊಂಡು ತಿನ್ಸಿದ್ರೆ ಸ್ವಲ್ಪ ಹೈಟ್ ಮಾಡ್ಕೋಬೇಕು, ದಿಂಬು ಏನಾದರೂ ಕೊಟ್ಟು. ಸೊ ನನ್ನ ಪುಟಾಣಿ ನೋಡಿ, ಅವಳಿಗೆ ಖುಷಿ ಸರಿ ತಿನ್ನೋದು. ಮಕ್ಕಳಿಗೆ ಅವ್ರು ಎಷ್ಟು ತಿಂತಾರೋ ಅಷ್ಟೇ. ಅದು ತುಂಬ ಲೆಂತಿ ಇಲ್ಲದೆ ಇರೋ ವಿಡಿಯೋ ಕಾರಣದಿಂದ ಸೊ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಾಗಿತ್ತು. ಏನಪ್ಪ ಅಂತಂದರೆ, ಮಕ್ಕಳು ಎಷ್ಟು ತಿಂತಾರೋ ಅಷ್ಟು ಮಾತ್ರ ಕೊಡಿ, ಅವರು ಬಲವಂತ ಮಾಡಿ ತಿನ್ಸೋದು ಬೇಡ. ಸೊ ಒಂದು ಸ್ಪೂನು ಸ್ಟಾರ್ಟಿಂಗಲ್ಲಿ ಒಂದು ಸ್ಪೂನ್ ಟ್ರೈ ಮಾಡಿ, ಅದಾದಮೇಲೆ ನಿಮಗೆ ಮಗು ತಿನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ನೀವು ಬೇಕಾದ್ರೆ ಹೆಚ್ಚಿಗೆ ಮಾಡ್ಕೋಬೋದು. ಸೊ ನಿಮ್ಮ ಮಗುಗೆ ಯಾವ ಎಷ್ಟು ಕೆಪಾಸಿಟಿ ಇರುತ್ತೋ ಅಷ್ಟು ತಿನ್ಸಿದ್ರೆ ತುಂಬ ಒಳ್ಳೆಯದು. ತುಂಬ ಬಲವಂತ ಮಾಡಿ ತಿನ್ಸೋದು ಬೇಡ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗೆ ಪ್ಲೀಸ್ subscribe ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.